ಆತ್ಮೀಯರೇ, SANDALWOOD DUNIYA PLUS YouTube channel ಆತ್ಮೀಯ ಸ್ವಾಗತ. Bigboss reality show Bigboss season eleven ಅದ್ದೂರಿಯಾಗಿ ತೆರೆಗೆ ಅಪ್ಪಳಿಸಿದ. Bigboss season eleven contestant ಆಗಿ ಲಾಯರ್ ಜಗದೀಶ್ ಅವರು ಸಿಕ್ಕಾಪಟ್ಟೆ ಕಾಂಟ್ರವರ್ಸಿ ಮಾಡಿಕೊಂಡಿದ್ದ ವಕೀಲ್ ಸಾಬ್ ಲಾಯರ್ ಜಗದೀಶ್ ಅವರು ಇದೀಗ ಬಿಗ್ ಬಾಸ್ನಲ್ಲಿ ಬಿಗ್ ಬಾಸ್ ವಿರುದ್ಧವೇ ತಿರುಗಿ ಬಿದ್ದಿದ್ದಾರೆ. I will expose the program Bigboss and destroy the Bigboss. Bigboss ನನ್ನ ಬಯಲಿಗೆಳೆಯುತ್ತೇನೆ, ಜನರ ಮುಂದೆ ಇದರ ಅಸಲಿ ಬಣ್ಣ ಬಿಚ್ಚಿಡುತ್ತೇನೆ ಎಂದು ಬಿಗ್ ಬಾಸ್ ವಿರುದ್ಧವೇ ಹರಿಹಾಯ್ದಿದ್ದಾರೆ contestant lawyer Jagadish. Bigboss program ಹೆಸರನ್ನು ಹಾಳು ಮಾಡಿಲ್ಲ ಅಂದರೆ ನನ್ನ ಹೆಸರು ಲಾಯರ್ ಜಗದೀಶೇ ಅಲ್ಲ ಎಂದು ಖಡಕ್ಕಾಗಿ ವಾರ್ನಿಂಗ್ ಮಾಡಿದ್ದಾರೆ. ಬಿಗ್ ಬಾಸ್ಗೆ ಲಾಯರ್ ಜಗದೀಶ್ ಅವರು ಧಮಕಿ ಹಾಕಿದ್ದಾರೆ. ಹೊರಗೆ ಹೋದರೆ ಈ ಕಾರ್ಯಕ್ರಮವನ್ನು ನೈಜತೆಯನ್ನು, ಅಸಲಿಯತ್ತನ್ನು ಎಕ್ಸ್ಪೋಸ್ ಮಾಡ್ತೀನಿ ಎಂದು ಬಿಗ್ ಬಾಸ್ಗೆ ಖಡಕ್ಕಾಗಿ ವಾರ್ನಿಂಗ್ ಕೊಟ್ಟಿದ್ದಾರೆ. Bigboss Kannada season eleven Colors Kannada ವಾಹಿನಿಯಲ್ಲಿ ಚಾಲನೆ ಪಡೆದು ಪ್ರಸಾರ ಕಾಣುತ್ತಿದೆ. ತರವೇರಿ ಕಂಟೆಸ್ಟ್ಗಳು ಇಲ್ಲಿ ಬಂದಿದ್ದಾರೆ. ರೋಚಕ ರೀತಿಯಲ್ಲಿ ಆಶ್ಚರ್ಯಕರವಾದ ಸಂಗತಿ ಎಂದರೆ ಲಾಯರ್ ಜಗದೀಶ್ ಅವರು ಕೂಡ ಕಂಟೆಸ್ಟೆಂಟ್ ಆಗಿ ಬಂದಿದ್ದಾರೆ. ದೊಡ್ಡ ದೊಡ್ಡ ರಾಜಕಾರಣಿಗಳ ಕುರಿತಾದ ಸ್ಟಿಂಗ್ ಆಪರೇಷನ್ ಅನ್ನ ಮಾಡುತ್ತಾ, ಸಮಾಜದಲ್ಲಿ ನಡೆಯುತ್ತಿರುವ ಅನ್ಯಾಯಗಳ ಬಗ್ಗೆ ಮಾತನಾಡುತ್ತಾ, ಭ್ರಷ್ಟ ವ್ಯವಸ್ಥೆ ವಿರುದ್ಧ ತಿರುಗಿ ಬೀಳುತ್ತಿದ್ದ ಲಾಯರ್ ಜಗದೀಶ್ ರವರು ಇದೀಗ ಈ ಬಾರಿ ಬಿಗ್ ಬಾಸ್ ವಿರುದ್ಧವೇ ತಿರುಗಿ ಬಿದ್ದಿದ್ದಾರೆ. ಬಿಗ್ ಬಾಸ್ಗೆ ಲಾಯರ್ ಜಗದೀಶ್ ಅವರು ಧಮಕಿ ಹಾಕಿದ್ದಾರೆ. ನಾನು ಬಿಗ್ ಬಾಸ್ ಇಂದ ಹೊರಗೆ ಹೋಗಲಿ, ಈ ಬಿಗ್ ಬಾಸ್ನ ನಾನು ಮ್ಯಾನಿಪುಲೇಟ್ ಮಾಡೋದಿಲ್ಲ ಅಂದರೆ ನನ್ನ ಹೆಸರು ಜಗದೀಶ್ ಅಲ್ಲ. ಬಿಗ್ ಬಾಸ್ ಪ್ರೋಗ್ರಾಮ್ನ ಅಸಲಿಯತ್ತನ್ನು ಜನರ ಮುಂದೆ ಇಡ್ತೀನಿ, I will destroy your program ಅಂತ ಬಿಗ್ ಬಾಸ್ ಕ್ಯಾಮ್ರಾ ಮುಂದೆ ನಿಂತು ಕೈ ತೋರಿಸಿ ಖಡಕ್ಕಾಗಿ ವಾರ್ನಿಂಗನ್ನು ಕೊಟ್ಟಿದ್ದಾರೆ. ಇದು ಸೋಷಿಯಲ್ ಮೀಡಿಯಾದಲ್ಲಿ ತರವೇರಿ ಚರ್ಚೆಗಳಿಗೆ ಗ್ರಾಸವಾಗುತ್ತದೆ. ಬಿಗ್ ಬಾಸ್ ಸೀಸನ್ ಲೆವೆನ್ನಲ್ಲಿ ಸ್ವರ್ಗ ನರಕದ ಕಾನ್ಸೆಪ್ಟ್ ಇರುವುದರಿಂದ ನರಕದಲ್ಲಿ ಇರುವವರಿಗೆ ಯಾವುದೇ ಸೌಲಭ್ಯಗಳನ್ನು ನೀಡುತ್ತಿಲ್ಲ. ಸ್ವರ್ಗ ನಿವಾಸಿಗಳು ತಿನ್ನುವ ಆಹಾರವನ್ನು ನರಕದವರು ಸೇವಿಸುವಂತಿಲ್ಲ. ನಿಯಮಗಳು ರೂಲ್ ಬುಕ್ನಲ್ಲಿ ಸ್ಪಷ್ಟವಾಗಿದ್ದರೂ ನರಕ ನಿವಾಸಿಗಳಿಗೆ ಮೊಟ್ಟೆ, ಹಣ್ಣು, ಹಸಿ ಬಿಸಿ ನೀರು, ಉಪ್ಪಿನಕಾಯಿ, ಬಿಸ್ಕೆಟ್ ಮುಂತಾದವುಗಳನ್ನು ಲಾಯರ್ ಜಗದೀಶ್ ರವರು ಸ್ವರ್ಗ ನಿವಾಸಿಗಳನ್ನು ಕಣ್ತಪ್ಪಿಸಿ ಸಪ್ಲೈ ಮಾಡ್ತಿದ್ದಾರೆ. ಲಾಯರ್ ಜಗದೀಶ್ ಅವರ ಈ ನಡೆಯಿಂದ ಸ್ವರ್ಗ ನಿವಾಸಿಗಳ ಊಟಕ್ಕೆ ಕಲ್ಲು ಬಿದ್ದಿದೆ. ಲಾಯರ್ ಜಗದೀಶ್ ಮತ್ತು ನರಕ ನಿವಾಸಿಗಳ ರೂಲ್ ಬ್ರೇಕ್ ಮಾಡಿದ್ರಿಂದ ನರಕ ನಿವಾಸಿಗಳು ತಿನ್ನಬೇಕಾದ ಆಹಾರವನ್ನೇ ಸ್ವರ್ಗ ನಿವಾಸಿಗಳು ತಿನ್ನಬೇಕಾಗಿದೆ. ಶಿಕ್ಷೆ ವಿಧಿಸಿದ ಮೇಲೂ ತಮ್ಮದೇನೂ ತಪ್ಪಿಲ್ಲ ಅಂತ ಲಾಯರ್ ಜಗದೀಶ್ ವಾದಿಸಿದರು. ಪ್ರಾಂಕ್ ಅಥವಾ ಬೇರೆ ಹೇಳುತ್ತಿದ್ದರು. ಬಳಿಕ ಸ್ವರ್ಗ ನಿವಾಸಿಗಳಿಗೆ ನೀಡಿರುವ ಸೌಕರ್ಯಗಳ ಪೈಕಿ ಅದ್ಭುತವಾದ ಭೋಜನ ಕೂಡ ಒಂದು. ಆದರೆ ಕೆಲ ಸ್ವರ್ಗ ನಿವಾಸಿಗಳು ಬಿಸ್ಕೆಟ್, ಎಗ್ ಹಾಗೂ ಹಣ್ಣುಗಳನ್ನು ನರಕ ನಿವಾಸಿಗಳ ಜೊತೆ ಹಂಚಿಕೊಂಡಿದ್ದಾರೆ. ಈಗ ನಿಮಗೆಲ್ಲರಿಗೂ ಒಂದೇ ರೀತಿಯ ಭೋಜನ ಕಳುಹಿಸಿಕೊಡಲಾಗಿದೆ, ಹಂಚಿಕೊಂಡು ತಿಂದು ಆನಂದಿಸಿ ಎಂದು ಬಿಗ್ ಬಾಸ್ ಸ್ಪಷ್ಟವಾಗಿ ಹೇಳಿಬಿಟ್ಟರು. ಅಲ್ಲಿಗೆ ಲಾಯರ್ ಜಗದೀಶ್ ಅವರ ಕಡೆಯಿಂದ ಅದು ತಪ್ಪು ಎಂದು ಸ್ಪಷ್ಟವಾಗಿ ಬಿಡ್ತು. ಈ ಮಧ್ಯೆ ಟಾಸ್ಕ್ ವೇಳೆ ಧನರಾಜ್ ಆಚಾರ್ ಜೊತೆ ಲಾಯರ್ ಜಗದೀಶ್ ರವರು ಕಿರಿಕ್ ಮಾಡಿಕೊಂಡು ಜಗಳ ಮಾಡಿಕೊಂಡಿದ್ದಾರೆ. ಯಮುನಾ ಶ್ರೀನಿಧಿ, ಉಗ್ರಂ ಮಂಜು, ಭವ್ಯ ಗೌಡ, ಶಿಶಿರ್ ಶಾಸ್ತ್ರಿ, ತ್ರಿವಿಕ್ರಮ್ ಜೊತೆ ಲಾಯರ್ ಜಗದೀಶ್ ರವರು ವಾಕ್ ಸಮರವನ್ನು ನಡೆಸಿದ್ದಾರೆ. ಇದು ರೋಚಕ ರೀತಿಯಲ್ಲಿ ಟ್ವಿಸ್ಟ್ ಪಡೆಯುತ್ತದೆ. ಏಕಾಏಕಿ ಗರಂ ಆದ ಲಾಯರ್ ಜಗದೀಶ್ ರವರು ಬಿಗ್ ಬಾಸ್ನ ಅಸಲಿಯತ್ತನ್ನು ಹೊರ ಪ್ರಪಂಚಕ್ಕೆ ಪರಿಚಯಿಸಲಿದ್ದೇನೆ. I will expose the truth of Bigg Boss and destroy the name and fame of Bigg Boss ಅಂತ ಲಾಯರ್ ಜಗದೀಶ್ ರವರು ಖಡಕ್ಕಾಗಿಯೇ ಬಿಗ್ ಬಾಸ್ಗೆ ವಾರ್ನಿಂಗ್ ಕೊಟ್ಟಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಯದ್ವಾ ತದ್ವಾ ಟ್ರೋಲ್ ಆಗುತ್ತದೆ. ಅಬ್ಬರಿಸಿ ಬೊಬ್ಬೆರಿದ ಲಾಯರ್ ಜಗದೀಶ್ ಇದು ಯಾವ ಸ್ವರೂಪವನ್ನು ಪಡೆದುಕೊಳ್ಳಲಿದೆ ಎಂಬುದನ್ನು ಕಾದು ನೋಡಬೇಕು. ಕನ್ನಡ ಸಿನಿಮಾ ರಂಗದ ಸ್ಯಾಂಡಲ್ವುಡ್ನ ಎಲ್ಲ ಸೆನ್ಸೇಷನಲ್ ಅಪ್ಡೇಟ್, ಎಲ್ಲ ರೋಚಕ ಲೇಟೆಸ್ಟ್ ಅಸ್ಟಾನಿಶಿಂಗ್ ಅಪ್ಡೇಟ್ಸ್ಗಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ ಸ್ಯಾಂಡಲ್ವುಡ್ ಪ್ಲಸ್ಗೆ ಸಬ್ಸ್ಕ್ರೈಬ್ ಆಗಿ. For latest and wonderful updates telescreen industry, subscribe to YouTube channel Sandalwood Plus. ಸ್ಯಾಂಡಲ್ವುಡ್ನ ಎಲ್ಲ ರೋಚಕ ಲೇಟೆಸ್ಟ್ ಅಸ್ಟಾನಿಶಿಂಗ್ ಅಪ್ಡೇಟ್ಸ್ಗಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ ಸ್ಯಾಂಡಲ್ವುಡ್ ಪ್ಲಸ್ಗೆ ಸಬ್. ಆತ್ಮೀಯರೇ, ಸ್ಯಾಂಡಲ್ವುಡ್ ದುನಿಯಾ ಪ್ಲಸ್ ಯೂಟ್ಯೂಬ್ ಚಾನಲ್ ಆತ್ಮೀಯ ಸ್ವಾಗತ. Bigg Boss reality show Bigg Boss season eleven ಅದ್ದೂರಿಯಾಗಿ ತೆರೆಗೆ ಅಪ್ಪಳಿಸಿದೆ. Bigg Boss season eleven contestant ಆಗಿ ಲಾಯರ್ ಜಗದೀಶ್ ಅವರು ಸಿಕ್ಕಾಪಟ್ಟೆ ಕಾಂಟ್ರವರ್ಸಿ ಮಾಡಿಕೊಂಡಿದ್ದ ವಕೀಲ್ ಸಾಬ್ ಲಾಯರ್ ಜಗದೀಶ್ ಅವರು ಇದೀಗ ಬಿಗ್ ಬಾಸ್ನಲ್ಲಿ ಬಿಗ್ ಬಾಸ್ ವಿರುದ್ಧವೇ ತಿರುಗಿ ಬಿದ್ದಿದ್ದಾರೆ. I will expose the program Bigg Boss and destroy the Bigg Boss. Bigg Boss.